SLC pass ಆಗಬೇಕಾದ್ರೆ ನಿಮ್ಮ ಸುದೀಪ್ ಅವ್ರನ್ನ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ರಂತೆ. ಆಮೇಲೆ ಹಠ ತಗೊಂಡು SLC pass ಮಾಡಿದ್ರಂತೆ. ಅಂದರೆ ಒಬ್ಬ ಹೆಣ್ಮಗಳು SLC pass ಮಾಡಲಿಕ್ಕೂ ಸುದೀಪ್ ಸರ್ ಅವರ ಒಂದು ಹೆಸರು ಇನ್ಸ್ಪೈರ್ ಆಗೋಗಿದೆ ಲೈಫಲ್ಲಿ.
ಹೌದು, ಅದಂತೂ ನಿಜ. ಸುದೀಪ್ನ ನೋಡಲೇಬೇಕು, ಮೀಟ್ ಆಗಲೇಬೇಕು ಅನ್ನೋದು ನನಗೊಂದು ಈಗಿಂದಲ್ಲ, ಚಿಕ್ಕ ವಯಸ್ಸಿಂದನೂ ಅದು ಆಸೆ. ನೀನು ಪಾಸ್ ಆದರೆ ನಾನು ಸುದೀಪ್ ಹತ್ರ ಕರ್ಕೊಂಡು ಹೋಗ್ತೀನಿ, ಮೀಟ್ ಮಾಡಿಸ್ತೀನಿ, ಇದು ನನ್ನ ಪ್ರಾಮಿಸ್ ಅಂತ ನಮ್ಮಮ್ಮ.
ಯಾರು ಹೇಳಿದ್ದು? ಏನಂತ?
ನೀನು ಪಾಸ್ ಆದರೆ ಸುದೀಪ್ನ ಮೀಟ್ ಮಾಡಿಸ್ತೀನಿ, ಇದು ನನ್ನ ಪ್ರಾಮಿಸ್ ಅಂದರು. ಬಟ್ ಅದು ಇನ್ನೂ ಆ ಪ್ರಾಮಿಸ್ ಇದಾಗಿಲ್ಲ.
ಬಟ್ ಅದಾದಮೇಲೆ ಏನಾಯ್ತು?
ರಿಸಲ್ಟ್ ಪಾಸ್ ಆಯಿತು, ಫಸ್ಟ್ ಕ್ಲಾಸಲ್ಲೇ ಪಾಸ್ ಆದೆ ನಾನು.
ಸರಿ,
ಹೌದು, ಎಷ್ಟೋ ಜನ ಪಾಸ್ ಆಗಲ್ಲ ಅಂತ ಜೂಜು ಕಟ್ಟಿದ್ರು, ನಾನು ಫೇಲ್ ಆಗ್ತೀನಿ ಅಂದ್ಬಿಟ್ಟು ಕುದುರೆಗೆ ಜೂಜು ಕಟ್ಟೋ ಥರ ಕಟ್ಟಿದ್ರು.
ನೀನು ಫೇಲ್ ಆಯ್ತಿ ಅಂತ.
ಫೈನಲಿ ನಾನು SSLC pass ಆದೆ.
ಸುದೀಪ್ ಅವ್ರ ಕಂಡ್ರೆ ತುಂಬ ಪ್ರಾಣ. ಸೊ ಆ ಟಾಸ್ಕ್ ಇಡ್ತೀರ ಅಲ್ಲಿ, ನೀವು ಸುದೀಪನ್ ಭೇಟಿ ಮಾಡ್ಬೇಕಂದ್ರೆ SLC pass ಆಗು ಅಂತ ಹೇಳ್ತೀರಂತೆ. ಅದೇನು ಮಿರಾಕಲ್ ಆಗಿ ಫಸ್ಟ್ ಕ್ಲಾಸ್ ಬಂದ್ಬಿಟ್ರಂತೆ ಮೇಡಮ್, ಅದೇನು ಯಾವ ಥರ?
ಸುದೀಪ್ ನೋಡಬೇಕಲ್ವಾ, ನಾನು ಸುದೀಪನ್ ತೋರಿಸ್ತೀನಿ, ನೀನು ಪಾಸ್ ಮಾಡ್ಕೊಂಡು ಬರಬೇಕು, SLC pass ಆಗಬೇಕು.
SLC
ಪ್ರತಿದಿನ ಅವಳು ಎಕ್ಸಾಮ್ ಬರೆಯುವಾಗ ಸುದೀಪ್ ನೋಡಬೇಕಲ್ಲ, ಎಕ್ಸಾಮ್ ಪಾಸ್ ಮಾಡ್ಕೊಳ್ಬೇಕು, ಇಷ್ಟೇ ಹೇಳ್ತಿದ್ದು ಸರ್. ಪಾಪ ಹುಡುಗಿಗೆ ಇನ್ನೂ ತೋರ್ಸೋಕ್ಕಾಗಿಲ್ಲ ಸರ್.
ಕಿಚ್ಚ ಸುದೀಪ್ ರವರ ಫ್ಯಾನ್ಸ್ ಅಂತ ಹೇಳ್ತಿದ್ರ. ಬಿಗ್ ಬಾಸ್ಗೆ ಏನಾರು ಹೋಗ್ಬೇಕಾ ಅಥವಾ ಬೇರೆ ಯಾವುದಾದ್ರೂ ರಿಯಾಲಿಟಿ ಶೋಗಳಲ್ಲಿ ಪಾಲ್ಗೊಳ್ಬೇಕು ಅನ್ನೋ ಆಸೆ ಇದೆ ನಿಮಗೆ?
ಅಂದರೆ ಆಸೆ ಅಂದರೆ ಅಪ್ಪ ಅಮ್ಮ ಬಿಟ್ಟರೆ ಖಂಡಿತವಾಗ್ಲೂ ನಾನು ಹೋಗ್ತೀನಿ. ಯಾಕೆ ಅಂದರೆ ನನ್ನ ಮೆಂಟಾಲಿಟಿ ಪ್ರಕಾರ ಇವಾಗ ನನಗೆ ಅಷ್ಟು ಜನ ಏನು ಮಾತಾಡಿದ್ದಾರೆ ಅದನ್ನು ನಾನು ಸುಳ್ಳು ಮಾಡಬೇಕು. ಅವಮಾನ ಮಾಡಿರೋರ ಮುಂದೆ ನಾನು ಹಿಂಗಿದ್ದೀನಿ, ಕಾಲರೆತ್ತಿ ಬದುಕಬೇಕು.
ಅಷ್ಟೊಂದು ಸುದೀಪ್ ಅವರಂದರೆ ನೀನು ಅಷ್ಟೊಂದು ಇಷ್ಟ, ಯಾಕಂದರೆ ಫೇಲ್ ಆಗ್ತಾರೆ ಅಂತೇಳಿ ನಿಮ್ಮ ಕಡೆಯವರು ಬಿಲ್ಡಿಂಗ್ ಕಟ್ಟಿದ್ರು. ಸುದೀಪ್ ಅವರ ಹೆಸರಿಗೆ ಅಷ್ಟೊಂದು ಪವರ್ ಇದೆ ಅಂತ SLCನೇ ಪಾಸ್, ಏನು ಜಸ್ಟ್ ಪಾಸ್ ಸ್ಟೂಡೆಂಟ್ ಅಂತೆ ನೀನು, ಆ್ಯಕ್ಚುಲಿ ಫಸ್ಟ್ ಕ್ಲಾಸ್ ಬಂದುಬಿಟ್ಟಿದ್ದೀರಲ್ಲ ಹೇಗೆ?
ಆ್ಯಕ್ಚುಲಿ ಅವ್ರ ಹೆಸರಲ್ಲೇ ಇದೆಯಲ್ಲ ಕಿಚ್ಚ, ಆ ಕಿಚ್ಚ ಅನ್ನೋ ಹೆಸರಲ್ಲಿ ಕಿಚ್ಚು ಅನ್ನೋದಿದ್ರೆ ಅದು ಹಾಗೆ ಆಗುತ್ತೆ.
ಇಲ್ಲ, ನೋಡ್ತಾ ಇದ್ದೀನಿ ಈಗ ಕಿಚ್ಚ ಸುದೀಪ್ ಅವ್ರದ್ದು ಟೀ ಶರ್ಟ್ ಇದೆ, ಅಲ್ಲೂ ಕೂಡ ವೈರಲ್ ಆಗಿತ್ತು. ಸುದೀಪ್ ಅವ್ರ ಫ್ಯಾನ್ ನೀವಂತೆ.
Biggest fan, huge fan Sudeep ಬಾಸ್ದು. Meet ಆಗಬೇಕು ಅಂತಲೂ ಹೋದ ವರ್ಷ ಬರ್ಡೇಗೆ ಹೋದೋ, ಸಿಗಲಿಲ್ಲ. ಗಿಫ್ಟ್ ತಗೊಂಡಿದ್ದೆ, ಬಟ್ ಇನ್ನೂ ಮನೇಲೇ ಇದೆ, ಕೊಡೋಕ್ಕಾಗಿಲ್ಲ, ಬಾಸ್ ಸಿಕ್ಕಿಲ್ಲ. ಹಾಗಾಗಿ ಸೊ ಅದು ಹಾಗೆ ಇಟ್ಟಿದ್ದೀನಿ. ಮತ್ತು ಬ್ಲಡ್ ಡೊನೇಟ್ ಮಾಡಿ ಕೂಡ ಬಂದಿದೆ ಬಾಸ್ ಹೆಸರಲ್ಲೇ. ಹೋದ ವರ್ಷ ಕಿಚ್ಚ ಬಾಸ್ ಹೆಸರಲ್ಲೇ ಬ್ಲಡ್ ಡೊನೇಟ್ ಮಾಡಿದ್ದೆ ನಾನು ಆ್ಯಕ್ಚುಲಿ.
ಯಾವ ಕಾರಣಕ್ಕೆ ಸುದೀಪ್ ಅವರು ನಿಮ್ಗೆ ಇಷ್ಟ ಆಗ್ತದೆ?
ಅವ್ರದ್ದು ವ್ಯಕ್ತಿತ್ವ, ಅವ್ರದ್ದು ಹ್ಯುಮ್ಯಾನಿಟಿ, ಮತ್ತು ಅವ್ರದ್ದು ವ್ಯಕ್ತಿತ್ವ, ಮತ್ತು ಅವರು ಒಬ್ರಿಗೆ ಸ್ಪಂದಿಸೋ ರೀತಿ, ಒಂದು ಅರ್ಥದಲ್ಲಿ ಹೇಳಬೇಕು ಅಂದರೆ ಅವ್ರು ನನ್ನ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇವಾಗ ಸ್ವಲ್ಪ ಬ್ಯಾಡ್ ಕಮೆಂಟ್ಸ್ ಬರ್ತಿದೆ, ನಾನು ಫಸ್ಟ್ ಆದರೆ ಡೈರೆಕ್ಟ್ ರಿಯಾಕ್ಟ್ ಮಾಡ್ತಿದ್ದೆ. ಬಟ್ ಮೊನ್ನೆ ಮೊನ್ನೆ ಅವ್ರದ್ದು ಬರ್ಡೇ ದಿನ ಬಾಸ್ ಅಂದರು, ಯಾರೇನೇ ಮಾತಾಡಲಿ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಅತಿ ಮೀರಿ ಹೋಯ್ತು ಅಂದಾಗ ನೀವು ಮಾತಾಡಿ ಅಂತ ಬಾಸ್ ಅಂದಿದ್ದಾರೆ. ಸೊ ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಯಾವ ಮೂವಿ ನೋಡಿದ್ರೆ ಯಾವ ಮೂವಿಲಿ ಯಾವ ಕ್ಯಾರೆಕ್ಟ್ರ್ ಯಾವ ಸಾಂಗು ಇಷ್ಟ ಆಗುತ್ತೆ ಸುದೀಪ್ ಅವ್ರು? ಮತ್ತು ಬಿಗ್ ಬಾಸ್ ಮುಖಾಂತರ ಸಾಕಷ್ಟು ಪ್ರತಿಭೆಗಳನ್ನ ಜಗತ್ತಿಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದಾರೆ.
ಅಂದರೆ ಅವ್ರದ್ದು ಎಲ್ಲ ಫಿಲಮಲ್ಲೂ ಒಂದೊಂದು ಮೆಸೇಜ್ ಇದ್ದೇ ಇರುತ್ತೆ. ಮೆಸೇಜ್ ಇಲ್ಲದೆ, ಥೀಮ್ ಇಲ್ಲದೆ ಬಾಸ್ ಯಾವುದೇ ಇದನ್ನು ತಗೊಂಡು ಇದು ಮಾಡಲ್ಲ. ಸೊ ಅವ್ರದ್ದು ಪ್ರತಿಯೊಂದು ಸಾಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಮೂವಿಲೇ ಇರ್ಬೋದು, ಒಂದೊಂದು ಮೆಸೇಜ್ ಇರುತ್ತೆ. ಅದು ಅರ್ಥ ಮಾಡ್ಕೊಳ್ಳೋರಿಗೆ ಅರ್ಥ ಆಗುತ್ತೆ ಅಷ್ಟೇ. ಹಾಂ, ಹೌದು. ನಿನಗೇನೇ ಆಗಲಿ ಅಂತ ಅಂದರು, ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ಈ ಸಾಂಗ್ ತುಂಬ ಟಚ್ ಆಗುತ್ತೆ. ಯಾಕಂದರೆ ತುಂಬ ನೊಂದವ್ರಿಗೆ, ಮಿಡ್ಲ್ ಕ್ಲಾಸ್ ಪೀಪಲ್ಗೆ, ಲೈಫಲ್ಲಿ ಸೋತವ್ರಿಗೆ ಇನ್ನೊಂದು ಗೋಲ್ ಇದೆ ಅಲ್ಲಿ ನೀವು ಅಚೀವ್ ಮಾಡಿ ಅಂತೇಳೋ ತುಂಬ ಇನ್ಸ್ಪಿರೇಷನ್. ಸಾಕಷ್ಟು ಶಾಲಾ ಕಾಲೇಜು ಹಾಸ್ಟೆಲ್ನ ಹುಡುಗರುಗಳು ಬದುಕಟ್ಕೊಳ್ಳಿಕ್ಕೆ ಸಿಟಿಗೆ ಬಂದವರು ಈ ಹಾಡನ್ನು ಒಂಥರ ಭಗವದ್ಗೀತೆ ಥರ ಬಳಸ್ತಾರೆ.
ಹೌದು, ಅದಂತೂ ನಿಜಾನೇ. ಅವ್ರದ್ದು ಪ್ರತಿಯೊಂದು ಮೂವಿಲೂ ಪ್ರತಿಯೊಂದು ಸಾಂಗು ಕೂಡ ಹಂಗೆ ಜೀವನಕ್ಕೆ ಅರ್ಥ ಆಗೋ ರೀತಿಲೇ ಇರುತ್ತೆ. ಮುಸ್ಸಂಜೆ ಮಾತು ಫಿಲಮ್ ಇರ್ಬೋದು, ಮತ್ತು ನಲ್ಲ ಮೂವಿಲಿರ್ಬೋದು, ಮತ್ತು ಮ್ಯಾಕ್ಸಲ್ಲೂ ಕೆಲವೊಂದು ಇದು.
ಒಂದು ಡೈಲಾಗ್ ಅದು ಮ್ಯಾಕ್ಸ್ ಮೂವಿದು ತುಂಬ ಹಾಡು ಚಿಂದಿ ಹೇಳ್ತದೆ.
<laughs> ಹೌದು, ಚಿಂದಿರುತ್ತೆ.
ಏನದು ಸಾಂಗು?
ಲೈಕ್ ತೋಳ ಎಷ್ಟೇ ನರಿ ಬುದ್ಧಿ ತೋರಿಸಿದ್ರು ಒಂದಲ್ಲ ಒಂದಿನ ಸಿಗಾಕೊಳ್ಳುತ್ತೆ ಅನ್ನೋ ಕಾನ್ಸೆಪ್ಟಿಂದ, ಮತ್ತು ಯಾವುದೇ ಹಿಂದೆ ಎಷ್ಟೇ ಆಟ ಆಡಿದ್ರು ಒಂದಲ್ಲ ಒಂದಿನ ಸತ್ಯ ಹೊರಗೆ ಬರುತ್ತೆ ಅನ್ನೋ ಥರದಲ್ಲಿತ್ತು.
ಅಂದರೆ ನಾನೊಂದು ವಿಚಾರ ಕೇಳ್ಪಟ್ಟೆ, SLC pass ಆಗಬೇಕಾದ್ರೆ ನಿಮ್ಮನ್ನ ಸುದೀಪ್ ಅವ್ರನ್ನ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ರಂತೆ. ಆಮೇಲೆ ಹಠ ತಗೊಂಡು SLC pass ಮಾಡಿದ್ರಂತೆ. ಅಂದರೆ ಒಬ್ಬ ಹೆಣ್ಮಗಳು SLC pass ಮಾಡಲಿಕ್ಕೂ ಸುದೀಪ್ ಸರ್ ಅವರ ಒಂದು ಹೆಸರು ಇನ್ಸ್ಪೈರ್ ಆಗೋಗಿದೆ ಲೈಫಲ್ಲಿ.
ಹೌದು, ಅದಂತೂ ನಿಜ. ನನಗೆ ಸುದೀಪ್ನ ನೋಡಲೇಬೇಕು, ಮೀಟ್ ಆಗಲೇಬೇಕು ಅನ್ನೋದು ನನಗೊಂದು ಈಗಿಂದಲ್ಲ, ಚಿಕ್ಕ ವಯಸ್ಸಿಂದನೂ ಅದು ಆಸೆ. ಸೊ ನಾನು ಸ್ವಲ್ಪ ಅಲ್ಲಿ ನನಗೆ ಸ್ವಲ್ಪ ಏನೇನೋ ಇಶ್ಯೂಸ್, ಟೆಂತಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತಿದ್ದಿದ್ದರಿಂದ ನಾನು ಓದೋದು ಸ್ವಲ್ಪ ಕಮ್ಮಿ ಆಗಿತ್ತು. ಬಟ್ ಅಮ್ಮನೂ ಪಾಪ 15 ದಿನ 20 ದಿನ ಅಲ್ಲಿ ಬಂದು ನನ್ನ ಜೊತೆ ಇದ್ದು, ನೀನು ಪಾಸ್ ಆದರೆ ನಾನು ಸುದೀಪ್ ಹತ್ರ ಕರ್ಕೊಂಡು ಹೋಗ್ತೀನಿ, ಮೀಟ್ ಮಾಡಿಸ್ತೀನಿ, ಇದು ನನ್ನ ಪ್ರಾಮಿಸ್ ಅಂತ ನಮ್ಮಮ್ಮ.
ಯಾರು ಹೇಳಿದ್ದು? ಏನಂತ?
ನೀನು ಪಾಸ್ ಆದರೆ ಸುದೀಪ್ನ ಮೀಟ್ ಮಾಡಿಸ್ತೀನಿ, ಇದು ನನ್ನ ಪ್ರಾಮಿಸ್ ಅಂದರು. ಬಟ್ ಅದು ಇನ್ನೂ ಆ ಪ್ರಾಮಿಸ್ ಇದಾಗಿಲ್ಲ.
ಬಟ್ ಅದಾದಮೇಲೆ ಏನಾಯಿತು ರಿಸಲ್ಟ್?
ರಿಸಲ್ಟ್ ಪಾಸ್ ಆಯಿತು, ಫಸ್ಟ್ ಕ್ಲಾಸಲ್ಲೇ ಪಾಸ್ ಆದೆ ನಾನು.
SLC
ಹೌದು, ಎಷ್ಟೋ ಜನ ಪಾಸ್ ಆಗಲ್ಲ ಅಂತ ಜೂಜು ಕಟ್ಟಿದ್ರು, ನಾನು ಫೇಲ್ ಆಗ್ತೀನಿ ಅಂದ್ಬಿಟ್ಟು ಕುದುರೆಗೆ ಜೂಜು ಕಟ್ಟೋ ಥರ ಕಟ್ಟಿದ್ರು.
ನೀನು ಫೇಲ್ ಆಯ್ತಿ ಅಂತ.
ಫೈನಲಿ ನಾನು SSLC pass ಆದೆ.
ಅಂದರೆ ನೀನು SSLC ಪಾಸನ್ನು ಕ್ರೆಡಿಟಿನ ಸುದೀಪ್ ಸರ್ಗೆ ಕೊಡ್ತೀರಾ?
ಹಾಂ, ಹೌದು, ಶ್ಯೂರ್. ಹೌದು. ಒಂದು ಕಡೆಯಿಂದ ಸುದೀಪ್ ಸರ್ಗೆ ಫಸ್ಟ್ ಕ್ರೆಡಿಟ್ ಆದರೆ, ಅಮ್ಮ ನನ್ನ ಜೊತೆ ಇದ್ದು ಕಷ್ಟಪಟ್ಟು ಅಲ್ಲಿರೋ ಪ್ಲೇಸಲ್ಲಿ ಊಟ ತಿಂಡಿ ಸರಿಯಾಗಿ ಮಾಡದೆ ನನ್ನನ್ನು ನೋಡಿಕೊಂಡು ನನ್ನ ಜೊತೆ ಇದ್ರಲ್ಲ, ಅದು ಸೆಕೆಂಡ್ ಅಮ್ಮನಿಗೆ.
ಅಷ್ಟೊಂದು ಸುದೀಪ್ ಅವರಂದರೆ ನೀನು ಅಷ್ಟೊಂದು ಇಷ್ಟ. ಯಾಕಂದರೆ ಫೇಲ್ ಆಗ್ತಾರೆ ಅಂತೇಳಿ ನಿಮ್ಮ ಕಡೆಯವರು ಬಿಲ್ಡಿಂಗ್ ಕಟ್ಟಿದ್ರು. ಸುದೀಪ್ ಅವರ ಹೆಸರಿಗೆ ಅಷ್ಟೊಂದು ಪವರ್ ಇದೆ ಅಂತ. SLCನೇ ಪಾಸ್ ಏನು ಜಸ್ಟ್ ಪಾಸ್ ಸ್ಟೂಡೆಂಟ್ ಅಂತೆ ನೀನು, ಆ್ಯಕ್ಚುಲಿ ಫಸ್ಟ್ ಕ್ಲಾಸ್ ಬಂದುಬಿಟ್ಟಿದ್ದೀರಲ್ಲ ಹೇಗೆ?
ಆ್ಯಕ್ಚುಲಿ ಅವ್ರ ಹೆಸರಲ್ಲೇ ಇದೆಯಲ್ಲ ಕಿಚ್ಚ, ಆ ಕಿಚ್ಚ ಅನ್ನೋ ಹೆಸರಲ್ಲಿ ಕಿಚ್ಚು ಅನ್ನೋದಿದ್ರೆ ಅದು ಹಾಗೆ ಆಗುತ್ತೆ.
ಫ್ಯಾನ್ಸ್ಗೆಲ್ಲ ಕಿಚ್ಚಿದೆ.
ತುಂಬಾ ಇದೆ ಕಿಚ್ಚು. ಕಿಚ್ಚ ಅಂದರೆ ಲೈಕ್ ಒಂದು ಕೃಷ್ಣ ಅಂತಲೂ ಹೇಳ್ತಾರೆ, ಬೆಂಕಿ ಅಂತಲೂ ಹೇಳ್ತಾರೆ. ಈ ಥರ ಇರುವಾಗ ನಂಗೆ ಕೃಷ್ಣ ಇಷ್ಟ.
ನಿಮ್ಗೆ ಯಾವ ದೇವ್ರು ಇಷ್ಟ? ಈ ಕಡೆ ಕಿಚ್ಚ, ಆ ಕಡೆ ಕೃಷ್ಣ.
ಹೌದು, ಇಬ್ಬರನ್ನು ಚಿಕ್ಕ ವಯಸ್ಸಿಂದನೂ ಇಷ್ಟಪಟ್ಕೊಂಡೇ ಬಂದಿದ್ದೀನಿ.
ಮೇಡಮ್, ನಾನೊಂದು ವಿಚಾರ ಕೇಳ್ಪಟ್ಟೆ, SLCಯ ನಿಮ್ಮ ಮಗಳು ಫೇಲ್ ಆಗ್ತಾರೆ ಅಂತ ನಿಮ್ಗೆ ಗೊತ್ತಿರೋರು ಬಾಜಿ ಕಟ್ತಾರೆ, ಆಗ ನೀವು ಚಾಲೆಂಜಿಗೆ ತಗೋತೀರಾ, ನಿಮ್ಮ ಮಗಳದ್ದು ಸ್ಟ್ರೆಂತ್ ಏನು ಅಂತ ನಿಮ್ಗೆ ಗೊತ್ತಿರುತ್ತೆ, ಸುದೀಪ್ ಅವ್ರ ಕಂಡ್ರೆ ತುಂಬ ಪ್ರಾಣ, ಸೊ ಆ ಟಾಸ್ಕ್ ಇಡ್ತೀರಾ ಅಲ್ಲಿ, ನೀವು ಸುದೀಪನ್ನ ಭೇಟಿ ಮಾಡ್ಬೇಕಂದ್ರೆ SLC pass ಆಗು ಅಂತ ಹೇಳ್ತೀರಂತೆ. ಅದೇನು ಮಿರಾಕಲ್ ಆಗಿ ಫಸ್ಟ್ ಕ್ಲಾಸ್ ಬಂದುಬಿಟ್ರಂತೆ ಮೇಡಮ್, ಅದೇನು ಯಾವ ಥರ?
ಸರ್, ಅದು ಏನಂತ ಗೊತ್ತಿಲ್ಲ, ಅಲ್ಲಿರೋರು ಸಪೋರ್ಟ್ ಮಾಡಿದ್ರು ಒಟ್ಟು. ಮತ್ತು ನನ್ಗೆ ಇನ್ನೊಂದು ಏನಂದರೆ, ಇವಳ ಮೈಂಡ್ ಸೆಟ್ ನನಗೆ ಅರ್ಥ ಆಗಿತ್ತು. ಈ ಥರ ಹೇಳಿದ್ರೆ ಇವಳು ಪಾಸ್ ಮಾಡ್ಕೊಂಡು ಬಂದೇ ಬರ್ತಾಳೆ ಅನ್ನೋದು ನನಗೆ ಮೈಂಡ್ ಸೆಟ್ ಅರ್ಥ ಆಗಿತ್ತು. ಆವಾಗ ಖುಷಿ ಆಯ್ತು ನನಗೆ. ಇವಾಗ ಒಂದು ತುಂಬ ಲೋನ್ಲಿ ಫೀಲ್ ಮಾಡ್ಕೋತಿದ್ಲು, ಹಾಸ್ಟ್ಲಲ್ಲಿದ್ಲು, ಸ್ವಲ್ಪ ಲವ್ಲಿ ಫೀಲ್ ಮಾಡ್ಕೊಳ್ಳೋಳು. ಆಮೇಲೆ ನಾನೇ ಒಂದು 20 ದಿನ ಹೋದೆ. ಅದು ನಾನು ಹೇಳಿದೆ, ನಿನಗೆ ಸುದೀಪ್ ನೋಡಬೇಕಲ್ವ, ಸುದೀಪ್ ನೋಡಬೇಕಲ್ವಾ, ನಾನು ಸುದೀಪನ್ನ ತೋರಿಸ್ತೀನಿ, ನೀನು ಪಾಸ್ ಮಾಡ್ಕೊಂಡು ಬರಬೇಕು, SLC pass ಆಗಬೇಕು.
ಜೋರಾಗಿ ಮಾತಾಡಿ ಮೇಡಮ್. SLC.
ಪ್ರತಿದಿನ ಅವಳು ಎಕ್ಸಾಮ್ ಬರೆಯುವಾಗ ಸುದೀಪ್ ನೋಡಬೇಕಲ್ಲ, ಎಕ್ಸಾಮ್ ಪಾಸ್ ಮಾಡ್ಕೊಳ್ಬೇಕು, ಇಷ್ಟೇ ಹೇಳ್ತಿದ್ದು ಸರ್. ಪಾಪ ಹುಡುಗಿಗೆ ಇನ್ನೂ ತೋರ್ಸೋಕ್ಕಾಗಿಲ್ಲ ಸರ್.
ಈಗ ಸುದೀಪ್ ಸರು ಈ ವಿಡಿಯೋನ ನೋಡ್ತಾ ಇದ್ರೆ ನಿಮ್ಮ ಮಗಳನ್ನ ಆಸೆನ ಈಡೇರಿಸ್ಬೇಕಂದ್ರೆ, ಯಾಕಂದರೆ ನೀವು ಬೇರೆ ವಿಚಾರಕ್ಕೆ ಸುದೀಪ್ ಸರ್ನ ಮಧ್ಯಕ್ಕೆ ತಂದಿಲ್ಲ. ಒಂದು ಹೆಣ್ಮಗಳ SLC ಅನ್ನೋದು ಲೈಫಲ್ಲಿ ತುಂಬ ಟರ್ನಿಂಗ್ ಪಾಯಿಂಟು. ನಾನು ಕೇಳ್ಪಟ್ಟಿದ್ದೆ ಸುದೀಪ್ ಸರು SSLCಲಿ ತುಂಬ ರ್ಯಾಂಕ್ ಸ್ಟೂಡೆಂಟು, ಬ್ರಿಲಿಯಂಟ್ ಸ್ಟೂಡೆಂಟ್ ಅಂತ ಕೇಳ್ಪಟ್ಟಿದ್ದೆ. ಸೊ ಈಗ ಸುದೀಪ್ ಸರ್ ಒಂದು ಹೆಣ್ಮಗಳು SLC pass ಆಗಲಿಕ್ಕೆ ಇನ್ಸ್ಪೈರ್ ಆಗ್ತಾರೆ ಅಂದರೆ, ಸೊ ವಿಡಿಯೋ ನೋಡ್ತಾ ಇದ್ರೆ ಸುದೀಪ್ ಸರ್ಗೆ ಏನಂತ ಮನವಿ ಮಾಡ್ಕೊಳ್ತೀರಾ ಮೇಡಮ್?
ನಾನು ಮನವಿ ಮಾಡ್ಕೊಳ್ಳೋದು ಒಂದೇ ಸರ್, ಒಂದೇ ಒಂದು ಸಲ ಅವಳಿಗೆ ನೀವು ಭೇಟಿ ಮಾಡಿ ಅವಳು ತಂದಿರೋ ಗಿಫ್ಟನ್ನ ನೀವು ಇಸ್ಕೊಳ್ಳಿ.
ಭೇಟಿ ಅವ್ರ ಆಸೆ ಈಡೇರಿಸ
ತುಂಬ ದಿನದಿಂದ ಗಿಫ್ಟ್ ಇಟ್ಕೊಂಡು ಕಾಯ್ತಾ ಇದ್ದಾಳೆ
ತುಂಬ ದಿನ ಅಂದರೆ ಎಷ್ಟು ವರ್ಷ ಆಯ್ತು SLC?
ಅವಳು. ತುಂಬ ಆಯಿತು, ಒಂದು ಇವಾಗ ಡಿಗ್ರಿ ಮುಗೀತು, ಡಿಪ್ಲೊಮೊ ಮುಗೀತು, ಒಂದು 4-5 ವರ್ಷದ ಮೇಲಾಯಿತು.
4-5 ವರ್ಷದಿಂದ ಆಸೆ ಈಡೇರಿಸಿಲ್ಲ ನಿಮ್ಮ ಮಗಳದ. ಇಲ್ಲಿ ನೋಡಿ, ಸರ್ಗೆ ಸರ್ಗೆ ಹೇಳಿ, ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ ಕ್ಯಾಮ್ರಾ.
ಜಾಸ್ತಿನೇ ಆಗಿದೆ. ಆವಾಗ್ಲಿಂದನೂ ಅವಳ ಆಸೆ ನೆರವೇರ್ಸೋಕೆ ನನ್ನ ಕೈಲಿ ಆಗಿಲ್ಲ ಸರ್. ಯಾವಾಗಲಾದ್ರು ಒಂದು ಚಾನ್ಸ್ ಕೊಟ್ಟು ನನ್ನ ಮಗಳನ್ನ ಹಗ್ಗು ಮಾಡಿ ಮಾತಾಡಿಸಿ ಸರ್.
ಆಶೀರ್ವಾದ.
ಅಷ್ಟು ನಿಮ್ಮ ಆಶೀರ್ವಾದ ಅವಳ ಮೇಲಿರಲಿ.
ಅಭಿಮಾನಿ ಅಭಿಮಾನಿ ಎಷ್ಟು ಜನ ಅಭಿಮಾನಿಗಳು ರಂಪಾಟ ಮಾಡೋದು ನೋಡಿದ್ದೀನಿ, ಬ್ಯಾಡ್ ಕಾಮೆಂಟ್ ಮಾಡೋದು, ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನ ನಾವು ನೋಡಿದ್ದೀವಿ.
ಅಭಿಮಾನಿ, ಹುಚ್ಚ ಅಭಿಮಾನಿ.
ಬಟ್ ಕಿಚ್ಚ ಸುದೀಪ್ ಅವ್ರ ಅಭಿಮಾನಿಗಳೇ ಒಂಥರ ಡಿಫ್ರೆಂಟು, ಎಲ್ಲಿವರೆಗೆ ತಾಳ್ಮೆ ಅಲ್ಲಿವರೆಗೆ, ಬಟ್ ಸೊಸೈಟಿಗೆ ರೋಲ್ ಮಾಡಲಾಗೆ ಇರ್ತಾರೆ. ಸೊ ಈ ವಿಚಾರ ಕೇಳಿದಾಗ ನನಗೂ ಶಾಕ್ ಆಗ್ತಿದೆ, ಸುದೀಪ್ ಸರ್ ಅಭಿಮಾನಿಗಳು ಈ ಥರದವರು ಇರ್ತಾರ ಅಂತ. ಯಾಕಂದರೆ ನೀನು ಸುದೀಪ್ ಸರ್ನ ಭೇಟಿ ಮಾಡ್ತೀನಿ ಅಂದರೆ SLC pass ಮಾಡೋದಂದ್ರೆ ಆಮೇಲೆ ಎಲ್ಲ ಮಕ್ಳಿಗೂ ಇದೇ ಥರ ಆಗ್ಬಿಟ್ರೆ ಹೇಗೆ ಅಂತ.
ಹೌದು ಸರ್, ಅವಳೊಂದು ಬುಕ್ಕೇ ಮಾಡಿಟ್ಟಿದ್ಲು. ಗೊತ್ತಿಲ್ಲ ಸರ್, ನನಗೆ ಅವಳು ವೀಕ್ ಮೈಂಡೆಡ್ ಗೊತ್ತಿತ್ತು. ಅವಳು ಯಾರಿಗೂ ಬಗ್ಗಲ್ಲ ಅಂದರೂ ಸುದೀಪಿಗೆ ಬಗ್ತಾಳೆ ಅನ್ನೋದು ಗೊತ್ತಿತ್ತು. ಸುದೀಪ್ ಸರ್ ಅವರು ಅವ್ರಿಗೋಸ್ಕರ ಅವಳು ಬಕ್ಕೇ ಬಗ್ತಾಳೆ, ಅವಳು ಮಾಡೇ ಮಾಡ್ತಾಳೆ, ಚಾಲೆಂಜಾಗಿ ತಗೊಂಡೇ ತಗೋತಾಳೆ ಅನ್ನೋದು ಒಂದಿತ್ತು. ಆಮೇಲೆ ಅವಳು ಫೀಲ್ ಆದ್ಲು. ಆ ಫೀಲ್ ಆಗಿಬಿಟ್ಟು PUನಲ್ಲಿ ಆಗಲೇ ಇಲ್ಲ ಅವಳಿಗೆ. ನೋ, ನೀನು ತೋರಿಸಲ್ಲ ಏನಿಲ್ಲ, ನಾನು PU ಮಾಡ್ಕೊಳ್ಳಲ್ಲ.
ನಾನು PU ಮಾಡ್ಕೊಳ್ಳಲ್ಲ ಅಂತ ಅವಳು PUನೇ ಮಾಡ್ಕೊಂಡಿಲ್ಲ ಸರ್. ಡಿಪ್ಲೊಮೊ ಮೇಲೆ ಕಷ್ಟಪಟ್ಟು ಅವಳಿಗೆ ಕೈ ಕಾಲು ಹಿಡ್ದು ಅವಳನ್ನ PU diploma ಸೇರಿಸಿ ಅವಳದು ಪ್ಯಾರಾಮೆಡಿಕಲ್ ಅಲ್ಲೂ ಏನು ರಂಪಾಟ, ಅಲ್ಲೂ PU ಅಲ್ಲೂ ಸಖತ್ತು ಇದು ಮಾಡಿದೆ
ಈಗ ಯಾವಾಗ ತೋರಿಸ್ತೀರಿ? ಸುದೀಪ್ ಸರ್ ಈ ವಿಡಿಯೋ ನೋಡಿರ್ತಾರೆ ಅನ್ಕೊಳ್ತೀನಿ, ನೋಡಿ ಅಥವಾ ಮೈಸೂರಿಗೆ ಬಂದಾಗ. ಯಾಕಂದರೆ ಅವರ ಅಭಿಮಾನಿಗಳಂದ್ರೆ ಸುದೀಪ್ ಸರ್ ಯಾವ ಮುಖಾಂತರನಾದ್ರೂ ಕರೆಸಿ ಆಶೀರ್ವಾದ ಮಾಡ್ತಕ್ಕಂಥ ವ್ಯಕ್ತಿ.
ಸರ್. ಅವ್ರು ಯಾವ
ಯಾಕಂದರೆ ತುಂಬ ಬಿಜಿ ಶೆಡ್ಯೂಲು, ಬಿಗ್ ಬಾಸ್ ಇದೆ, ಸಾಕಷ್ಟು ಮೂವಿಗಳ ಕೈಲಿದೆ, ಸಾಕಷ್ಟು ಸಾಮಾಜಿಕ ಕಾರ್ಯಗಳು ಮಾಡ್ತಾರೆ. ಸೊ 100% ಈ ವಿಡಿಯೋ ಸುದೀಪ್ ಸರ್ಗೆ ತಲುಪುತ್ತೆ ಅಂತ. ಇವತ್ತು ನಡೀತಾ ಇರ್ತಕ್ಕಂಥ ಫ್ಯಾನ್ ವಾರ್ಗಳು, ಅಭಿಮಾನಿಗಳ ನಡುವೆ ನಡೀತಕ್ಕಂಥ ವಾರ್ಗಳ ನಡುವೆ ಸುದೀಪ್ ಸರ್ ಹೆಸರು ಹೇಳಿದ್ರೆ ಒಂದು ಹೆಣ್ಮಗಳು SLCನಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗ್ತಾರೆ ಅಂದರೆ ಇದಕ್ಕಿಂತ ನಿಮಗೆ ಈ ಥರದ ಅಭಿಮಾನಿಗಳಿಗಿಂತ ಇನ್ನೇನು ಸಂಪದ ಬೇಕು ಸುದೀಪ್ ಸರ್. ಸೊ ಅವರಮ್ಮ ಅವರ ಮಗಳಿಗೆ ಪ್ರಾಮಿಸ್ ಮಾಡಿದ್ದಾರೆ, SSLCಯಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿದೆ ಹುಡುಗಿ ಪುಣ್ಯ ಅಂತ. ಯುವ ಸಂಭ್ರಮದಲ್ಲಿ ಒಳ್ಳೆ ಡ್ಯಾನ್ಸ್ ಮಾಡೋ ಮುಖಾಂತರ ಈಗ ವೈರಲ್ ಕೂಡ ಆಗಿದೆ. ಸೊ ಒಂದು ಹೆಣ್ಮಗಳಿಗೆ ನಿಮ್ಮೊಂದು ಭೇಟಿ ಇನ್ನೊಂದು ಹಂತದ ಬೆಳವಣಿಗೆಗೆ ಸಾಕ್ಷಿ ಆಗ್ಬೋದು. ಅಮ್ಮ, ಸುದೀಪ್ ಸರ್ಗೆ ಕೊನೆಯದಾಗಿ,
ನಾನು ಕೇಳೋದಷ್ಟೇ ಸರ್, ಒಂದೇ ಒಂದು ಸಲ ಅವಳಿಗೆ ಮೀಟಾಗಿ ಅವಳ ಜೊತೆ ಒಂದು ಮಾತಾಡಿ ಅವಳಿಗೆ ಮುಂದಿನ ದಾರೀಲಿ ಹೇಗೆ ಹೋಗಬೇಕು ಅನ್ನೋದೊಂದು ಮಾರ್ಗದರ್ಶನ ಕೊಡಿ ಸರ್, ಅಷ್ಟೇ ನಾನು ಕೇಳೋದು, ಇನ್ನೇನು ಕೇಳಲ್ಲ ನಿಮ್ಮ ಹತ್ರ. ನಾವು ನನ್ನ ಮಗಳಿಗೇನಂದರೆ ನೀವು ಅಂದರೆ ಹುಚ್ಚು, ನಿಜ ಹೇಳಬೇಕು ಅಂದರೆ ನಿಮ್ಮ ಇದ್ರ ದಿನ ಬಂದಾಗ, ಹುಟ್ಟುಹಬ್ಬ ದಿನ ಬಂದಾಗ ಅವಳು ನನಗೂ ಹೇಳಿಲ್ಲ, ಅವಳು ಯಾವುದು ನನಗೆ ಹೇಳ್ದಲೇ ಕೆಲಸ ಮಾಡಲ್ಲ. ಆಲ್ಮೋಸ್ಟ್ ಅವತ್ತು ನನಗೆ ಹೇಳೇ ಇಲ್ಲ, ರಕ್ತ ಕೊಟ್ಟು ಬಂದಿದ್ದಾಳೆ ಸುದೀಪ್ ಹೆಸರಲ್ಲಿ, ಸುದೀಪ್ ಸರ್ ಹೆಸರಲ್ಲಿ. ಆಮೇಲೆ ಅವತ್ತು ನೋಡಿದ್ಲಂತೆ, ದೂರದಿಂದ ನೋಡಿದ್ಲಂತೆ, ಹತ್ರ ಹೋಗೋಕ್ಕಾಗಲಿಲ್ಲಮ್ಮ ಅಂತ ಬಂದು ಫೀಲ್ ಮಾಡ್ಕೊಂಡ್ಲು. ಅದು ಹೋಗೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂದರೆ, ಯಾರ್ಯಾರು ಕೈಕಾಲು ಹಿಡ್ದಿದ್ದಾಳೆ ಅಂದರೆ, ನಾವು ಹೋಗ್ಬೇಕು ಹೋಗ್ಬೇಕು ಅಂದ್ಬಿಟ್ಟು ಪ್ರತಿಯೊಬ್ರಿಗೂ ಫೋನ್ ಮಾಡಿ ಬರ್ತೀಯಾ ಸುದೀಪ್ ಸರ್ ಇದಕ್ಕೆ ಹೋಗೋಣ, ಬರ್ತಡೆಗೆ ಬರ್ತೀಯಾ ಬರ್ತೀಯಾ ಅಂತ. ಅವ್ರು ಹೆಂಗೆ ಅಮ್ಮನ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇಟ್ಟಿದ್ದಾಳೋ ಸುದೀಪ್ ಸರು, ಅದೇ ಥರ ನನ್ನ ಮಗಳು ಅಪ್ಪ ಅಮ್ಮ ಅಂದರೆ ಅಷ್ಟೇ ಗೌರವ ಕೊಡ್ತಾಳೆ ಸರ್. ಅವ್ರ ಅಪ್ಪನೂ ಅಷ್ಟೇ ಫ್ರೆಂಡ್ಲಿಯಾಗಿರ್ತಾಳೆ, ಅಮ್ಮನ ಜೊತೆಲೂ ಅಷ್ಟೇ ಫ್ರೆಂಡ್ಲಿ.
ಈಗ ಬೇರೆ ನಟರುಗಳಿಗೆ ಹೋಲಿಸ್ಕೊಂಡ್ರೆ ಸುದೀಪ್ ರವರು ಈ ಸಮಾಜಕ್ಕೆ ವೈಯಕ್ತಿಕವಾಗಿ ಮತ್ತು ಒಬ್ಬ ಮಾಸ್ ಲೀಡರ್ ಆಗಿ, ಹೀರೋ ಆಗಿ ಯಾವ ಥರ ನಿಮಗೆ ಇಷ್ಟ ಆಗ್ತಾರೆ?
ನಮಗೆ ಅಂದರೆ ಎಲ್ಲ ರೀತಿಯೂ ಓಕೆ ಸರ್. ಅವರು ಎಲ್ಲ ರೀತಿಯೂ ಒಂದು ಒಳ್ಳೆತನದಲ್ಲಿರ್ಬೋದು, ಒಂದು ತಂದೆ ತಾಯಿ ಥರನೇ ಇರ್ಬೋದು, ಒಂದು ಪ್ರತಿಯೊಂದು ಅವ್ರ ಮಗಳನ್ನ ಬೆಳೆಸಿರೋ ರೀತಿ ಇರ್ಬೋದು, ಅವ್ರ ತಾಯಿನ ಪ್ರೀತಿ ಮಾಡೋ ರೀತಿ ಇರ್ಬೋದು, ಅವ್ರ ಹೆಂಡ್ತಿಗೊಂದು ಒಳ್ಳೆ ಸ್ಥಾನಮಾನ ಕೊಟ್ಟಿರೋ ರೀತಿ ಇರ್ಬೋದು, ಪ್ರತಿ ಒಂದು ಅಭಿಮಾನಿಗಳಿಗೆ ತುಂಬಾ ಹೆಲ್ಪ್ ಮಾಡ್ತಾರೆ.
ಅಭಿಮಾನಿಗಳಿಗೆ ದಾರಿ ತಪ್ಪೋ ಅಲ್ಲ, ದಾರಿ ತಪ್ಪೋ ಬಿಟ್ಟಿಲ್ಲ ಜನಗಳು.
ಹೌದು, ಪ್ರತಿ ಸಲನೂ ಅವರು, ನಾವು ಆ್ಯಕ್ಚುಲಿ ಅವ್ರ ಸ್ಟೇಟಸ್ ತುಂಬ ಹಾಕ್ತಿರ್ತೀನಿ ನಾನು, ಯಾವಾಗಲೂ ಹಾಕೋದು. ಅವರು ಕೊಡೋ ಮಾರ್ಗದರ್ಶನನ ನಮ್ಮ ಅದರಲ್ಲೂ ಬಿಗ್ ಬಾಸಲ್ಲಿ ಅವರು ಕೊಡ್ತಾರಲ್ಲ ಸರ್, ಒಂದೊಂದು ಕಮೆಂಟ್ ಇದ್ರಲ್ಲಿ ಕೊಡ್ತಾರೆ ನೋಡಿ, ಒಂದು ಶೋಗಳಲ್ಲಿ ಆ ಲಾಸ್ಟ್ ಡೇ ಬಂದು ಕೊಡ್ತಾರಲ್ಲ, ಆ ಮಕ್ಳುಗಳಿಗೆ ಒಂದು ಒಳ್ಳೆ ದಾರಿಗೆ ಹೋಗಬೇಕು ಅಂತ, ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ ಸರ್. ನಾನು ಎಷ್ಟು.
ಒಬ್ಬ ಹೀರೋ ಅಂದ್ರೆ ಹಂಗಿರ್ಬೇಕಂತ.
ಇದು ಮಾನವೀಯ ಸಂದೇಶದ ಜನವಾಹಿನಿ.